ಅಕಸ್ಮಾತ್ ನೀವೇನಾದ್ರೂ ಬೆಟ್ಟದ ನೆಲ್ಲಿಕಾಯಿ ಜೊತೆಗೆ ಕರಿಬೇವಿನ ಸೊಪ್ಪೇನಾದ್ರೂ ತಿನ್ಬಿಡ್ತು ಅಂತಂದ್ರೆ ನಿಮ್ಮ ದೇಹಕ್ಕೆ ಎಂತಹ ಲಾಭ ಸಿಗುತ್ತೆ ಗೊತ್ತಾ? ನಿಜವಾಗ್ಲೂ ಮ್ಯಾಜಿಕ್ ಮಾಡುತ್ತೆ. ಯಾಕಂದ್ರೆ ಬೆಟ್ಟದ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಇರುತ್ತೆ, ಕರಿಬೇವಿನ ಸೊಪ್ಪಿನಲ್ಲಿ ಬೀಟಾ ಕೆರಾಟಿನ್ ಇರುತ್ತೆ. ಈ ಎರಡೂ ಕಾಂಬಿನೇಷನ್ ಒಟ್ಟಿಗೆ ಸೇರಿದಾಗ ನಿಮ್ಮ ಕೂದಲಿನ ಆರೋಗ್ಯ ವೃದ್ಧಿಸುತ್ತೆ. ತುಂಬಾ ಜನಕ್ಕೆ ಚಿಕ್ಕ ವಯಸ್ಸಲ್ಲೇ ಬಿಳಿ ಕೂದಲು ಬರುತ್ತಲ್ಲ, ಅದು ಕೂಡ ತಪ್ಪಿಸ್ಬಿಡ್ಬೋದು. ಅಷ್ಟೇ ಅಲ್ಲ, ಈ ಎರಡು ಕಾಂಬಿನೇಷನ್ ನಿಮ್ಮ ಶುಗರ್ ಲೆವೆಲ್ ನ ಮ್ಯಾನೇಜ್ ಮಾಡುತ್ತೆ. ಶುಗರ್ನು ಕೂಡ ರಿವರ್ಸ್ ಮಾಡುವಂತಹ ಕೆಪಾಸಿಟಿ ಇದಕ್ಕಿರುತ್ತೆ. ಯಾಕಂದ್ರೆ ಈ ಎರಡರಲ್ಲೂ ಅತಿ ಹೇರಳವಾಗಿ ಫೈಬರ್ ಇರುತ್ತೆ. ಇದರಿಂದ ತುಂಬಾ ಫಾಸ್ಟ್ ಆಗಿ ನಿಮ್ಮ ಶುಗರು ಮೇಲಕ್ಕೇರದೆ ಕಂಟ್ರೋಲ್ ಅಲ್ಲಿ ಇಡ್ಲಿಕ್ಕೆ ಸಹಾಯ ಮಾಡುತ್ತೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟು ತುಂಬಾ ಹೇರಳವಾಗಿರುತ್ತೆ. ಇದರಿಂದಾಗಿ ನಿಮ್ಮ ಹೃದಯದ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಿಮ್ಮ ದೇಹದಲ್ಲಿರೋ ಇನ್ಫ್ಲಮೇಷನ್ ಕೂಡ ಇದು ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಸ್ಕಿನ್ ಕೂಡ ಗ್ಲೋ ಆಗೋ ಹಾಗೆ ಮಾಡುತ್ತೆ. ಈ ರೀತಿ ಅನೇಕ ಬೆನಿಫಿಟ್ಸ್ ಇದೆ. ಹಾಗಾಗಿ ಇದೆರಡನ್ನು ಕಾಂಬಿನೇಷನ್ ಯಾವ ರೀತಿ ತಗೋಬೇಕು ಅಂತ ಕೇಳಿದ್ರೆ, ಜ್ಯೂಸ್ ಮಾಡ್ಕೊಂಡು ನೀವು ಪ್ರತಿನಿತ್ಯ ಸೇವಿಸಬಹುದು. ಇದರಿಂದ ನಿಮ್ಮ ಇಮ್ಯುನಿಟಿ ಕೂಡ ಬೂಸ್ಟ್ ಆಗ್ತಾ ಬರುತ್ತೆ. ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.